ಈ ಭಾಗ್ಯಕ್ಕಂತೂ ಮುಗಿದಲ್ಲ ನೋಡಕ್ಕೆ ಹಾಕಿದ್. ಇಬ್ರು ಗಂಡ ಹೆಂಡತಿದು ಅಡುಗೆ ಮಾಡಿ ಮನ್ಯಾಗ ಮಾಡಿಟ್ಟು ಬರೋದು ಎಷ್ಟೊತ್ತಿಗೆ. ಒಂದು ಸ್ವಲ್ಪ ನಿಧಾನ ಬೇಡ ಯವ್ವ, ಪಾಪ ಮುಗಿಸ್ ಬರುವಲ್ಲಾಗ್ತಾಳೆ. ಬಸ್ಸಿಗೆ ಟೈಮ್ ಐತೆ ಹೆಂಗು. ಅಯ್ಯೋ ತಡ ಅಥವಾ ಭಾಗ್ಯ ಸಹಿತ ಅಲ್ಲ ಸುಮಾ ಸಹಿತ ಬೈಬೇಡ್ರಿ. ಭಾಗ್ಯಲ್ಲಿ ಅದ ನೋಡ್ಯಾಕ ನಿನ್ನ ಅಂತಕ್ಕಿ ಬಂದು ಹೊರೆ ಮುಗಿಸಿಟ್ಟು. ಭಾಗ್ಯಕ್ಕಂದು ಏನಿರ್ತದೆ ನಾವು ಹೊಟ್ಟೆ ಲಘು ಬರೋದಿಲ್ಲ ಯಾವಾಗೆ. ನಾನು ಸ್ವಲ್ಪ ನೋಡಂತಾಡ್ರಿ. ಸ್ವಲ್ಪ ಸರಿ ಇಲ್ಲಕ್ಕ. ಅಯ್ಯೋ ದೇವ್ರಿ, ಹೋದ ಪಿಸಾಚಿ ಅಂದ್ರೆ ಬಂದೇ ಗವಾಚಿ ಹೇಳಿ ಇದು ಈ ರೋಡ್ನೇ ಬಂದು ಕುಂತತ್ತಲ್ಲ ಯವ್ವ. ಇವತ್ತು ನಾವು ಬರೋದಕ್ಕೆ ಆಯ್ಕೆಂತಿರ್ತೈತೆ ಏನಿದು ಮುದುಕಿ. ಯವ್ವ ನೋಡಿದೆ ಆಕಿನ, ಹಾಗಾಗಿ ಅಡ್ ನಿಂತಿದ್ದೆ ನಾನು. ಸುಮ್ಮ ಸುಮ್ಮನೆ ಹೋಗೋಣದು ಏನಾರ ಹೇಳ್ಕೊಂಡ್ರೆ ಹೇಳ್ಕರ್ಲಿ, ಅಜ್ಜಿ ಕಿವಿ ಕೊಡಾಡ, ಸುಮ್ಮನೆ ಹೋಗೋದಂದೆ ಮಾಡು. ಅಯ್ಯೇ ಭಾಗ್ಯನ ಡ್ರೆಸ್ ನೋಡ್ರಿ ಅಲ್ಲಿ. ಯಪ್ಪ ಮಸ್ತಲ್ಲೇ ಅಕ್ಕ, ನಾ ಏನೋ ಅನ್ಕೊಂಡಿದ್ದೆ ಬೆಂಕಿ ಬಿಡುವ ನೀನ. ಏ ಸುಮ್ಮ ಅವಾಗ ಮದ್ವೆಗಿಂತ ಮುಂಚೆ ಕಾಲೇಜಿಗೆ ಹೋಗ್ಬೇಕಾರ ತೊಗೊಂಡ್ವಿದ್ವ, ಯಾರು ಏನಾರ ಅನ್ವಲ್ರಪ್ಪ ಹೇಳಿ ಹಾಕೊಂಬಂದೆ. ನೀವು ಚೂಡಿದಾರ್ ಹಾಕೊಂಬರ್ತಾರಂದ್ರೆ ಸೀರೆನ ಉಟ್ಕೊಂಬಂದಿರಲ್ಲ, ಯಾಕೆ ಬ್ಯಾಡ ಅನ್ನಿಸ್ತವ, ಹಾಗಾಗಿ ಹಾಕೊಂಬಂದ್ವಿ. ಚೇಂಜ್ ಮಾಡ್ಕೊಂಬರೋಣ. ಏ ಅಕ್ಕ ಎಲ್ಲಿ ಚೇಂಜ್ ಮಾಡ್ತೀಯ ಯವ್ವ, ಈಗ ಲೇಟ್ ಆಗದೆ ಬಿಸಿಲು ನೆತ್ತಿ ಮೇಲೆ ಬಂದದ ನಡ್ರಿ ಹೋಗೋಣ. ಚಂದಾಗೈತ್ಲೆ ಭಾಗ್ಯ. ಸುಮ್ಮಿ ಬಾ ಇಲ್ಲಿ, ನಿನ್ನ ದೋಸ್ತ ಇಲ್ಲೇ ಕುಂತಾಳಲ್ಲ. ಯವ್ವ ಅದ್ರ ಮಾರಿಗೆ ಮಣ್ಣು ಹಾಕ ಸುಮ್ಮಿರತ್ತ. ಆಕಿ ಏನಾರ ಅನ್ವಲ್ಲಕ್ಕ, ನೀ ಸುಮ್ಮನೆ ಹೋಗು. ಲಲಿತಕ್ಕ ಸಾವಕಾಶ ನಡಿವ, ಮಾತಾಡ್ಸಿರ ಮಾತಾಡಂಗ. ಯಾರದು ಆಚೆಗೇರಿ ದ್ಯಾಮವ್ವನ ಸೊಸಿ ಕಣ್ಣಂಗೆ ಆಕತ್ತಲ್ಲ, ಇವ್ರ ಸಂಘ ಮಾಡ್ಯಾಳಲ್ರಿಕಿ. ಓ ತಂಗಿ, ಈ ಕಾರಿದ್ರು ಹಂಗೆ ಹೋಗಿಲ್ಲ ಯವ್ವ, ನಿಮ್ಮ ಅತ್ತಿ ಸಿಕ್ಕ ಹೇಳ್ತಂತಡಿ. ಅಯ್ಯೋ ಮುಖಾಗೆ ಮುದುಕಿ. ಹ್ಞೂ ಇಲ್ಲ ಹೇಳ್ಬೇ ಅಮ್ಮ, ಬಸ್ಸಿಗೆ ಲೇಟಾಗಿತ್ತ, ಅದಕ್ಕೆ ಅವಸರದಿಂದ ಹೊಂಟಿದ್ದೆ. ಆರಾಮದಿಬೇ? ಹ್ಞೂ ಅವಸರದಿಂದ ಹೊಂಟಿದ್ದೆ. ಈ ಮುದುಕಿದೇನು ಲೊಟ್ಟ ಏನು ಬಿಟ್ಟು ಹೊಂಟಿದ್ದೆ. ಏ ಇಲ್ಲ ಬೇ, ಹಂಗೆ ಅನ್ಕೊಂತಿ ಬೆನ್ನೂರು ಹೊಂಟಿದ್ವಿ. ಆತು ಆತು ಹೋಗುವ, ಒಟ್ಟು ಒಳ್ಳೆಯ ಸವಾಸ ಮಾಡು. ಆತು ಬೇ. ಇವ ನಮ್ಮ ಗುಂಡ ಹಿಂಗೆ ಕೊಡ್ ಬರಕತ್ತಾನ?
ಏ ನಿಲ್ರಿ ಬೇ ಇಲ್ಲಿ, ಬೆನ್ನೂರ್ಗೆ ಹೊಂಟ್ರೆ ನನಗೂ ಅಂಗಿ ಚಡ್ಡಿ ತರಬೇಕು ನೋಡು, ನಾ ಹೇಳೋದಂತದ.
ಹೌದಾ? ಇಂಥ ದಮ್ ಹತ್ತಿ ಬರಂಗೆ ಓಡಿ ಬರೋದೇನತ್ತಪ್ಪ, ನಾವು ತಂದಂಥದ್ದು ಹಾಕಬೇಕು, ಅಂಥದ್ದು ಇಂಥದಂತ ನ್ಯಾಯ ಮಾಡಂಗಿಲ್ಲ ನೋಡು. ನಾವು ಹೊಂಟೇವೀಗ, ಅಡ್ಡ ಬ್ಯಾಕ್ ಬಂದಂಗೆ ಬರಬೇಡ, ಸರಿ ಆ ಕಡೆ ಹೋಗು ನೀ ಮನೆಗೆ.
ಹೇಳಿದ್ನಲ್ಲ ಬೇವ, ಮತ್ತೆ ಬರ್ಬೇಕಾರ ಕುರ್ಕುರೆ ಚಿಪ್ಸ್ ತಗೊಂಬರ್ರಿ ಚಿಕ್ಕಮ್ಮ, ಇಲ್ಲ ಪುಟಾಣಿ ಹೇಳ್ಬಿಡ್ತಾನ ನಾನು ಬಿಟ್ಟು ಬೆನ್ನೂರಿಗೆ ಹೋಗಿರಿ ಅಂತ.
ಅಲ್ಲ ಭಾರ್ಯ ಹೆಂಗೆ ಹೆದರ್ಸ್ತಾ ನೋಡಿ ಇವನು. ಆತಪ್ಪಿ ತೊಗೊಂಬರ್ತೇವೆ ತಂಗಿಗೆ ಹೇಳ್ಬೇಡ, ಇಲ್ಲೇ ಹೋಗಿ ಬರ್ತೇವೆ ಅಂತ ಬಂದೀವಿ. ಅಜ್ಜಿರ್ದ ಮನ್ಯಾಗ ಆತು, ನೀನು ಹೇಳಿದ ಅಂಗಿ ಚಡ್ಡಿ ತರ್ತೇವೆ ಹೋಗು. ಏ ಗುಂಡ ಹಲ್ಕಟ್ಟು ಬಾಡ್ಕೋ, ಹಿಂಗೆ ಹೆದರ್ಸ್ತಾರ ಯಾರ್ಯಾರ? ಹೋಗಿ ಮನೆಗೆ ಹೋಗಿ ಚೆನ್ನಾಗಿ ತಲೆ ತೊಕ್ಕ, ಏನೋ ಬಣ್ಣ ಹೋಗಿಲ್ಲ ನೋಡು.
ಏಯವ್ವ, ಭಾಗ್ಯ ಅತ್ತಿ, ಏನು ಹೊಲಸ್ ಬೈತೀಯ ಯವ್ವ ನೀನು?
ಹೋಗಲ್ಲ, ನಾ ಎಲ್ಲ ಬೈದೆ, ಹುಡುಗಾಟಿಕೆ ಮಾಡಿದೆ.
ಸರಿ ವಾ, ನಾ ಹೊಕ್ಕೇನಿ. ನಮ್ಮವ್ವ ನಮ್ಮ ಚಿಕ್ಕವ್ವ ಮರ್ತಗಿರ್ತಾರೆ. ಕುರುಕುರೆ ಚಿಪ್ಸ್ ನೆನ್ಪು ಮಾಡು.
ಮಾತು ಹೋಗಲೆ. ಕಾಲನೇ ಉಲ್ಟ, ಕುಂಟ ಕೋಣ ಮೂಕು ಜಾಣ ನಾಟಕ ಐತಲ್ಲ ಹಂಗ. ವಯಸ್ಸಾದವ್ರಿಗೆ ಹಣೆ ಮರ್ಯಾದಿಲ್ಲ. ಎಂತೆಂಥವರ ಹೊಕ್ಕವಿದ್ಯಾಕೆ ಹೋಗುವಂತ ಏನು ಬರೀ ಉರಿ ಬೀಳ ಮಾತಾಡ್ತದ ಕುತ್ಕೊಂಡು. ಸುಮ್ ಬರ್ಲಿ, ಸುಮ್ಮ ಬರ್ರಿ. ಗ್ಯಾರಂಟಿ ಇವತ್ತು ಹೋಗಿದ ಕೆಲಸ ಏನೂ ಆಗಲ್ಲ ನೋಡು. ಅಲ್ಲಿ ಅಂಗಡಿಯವ್ರ ಜೊತೆ ಜಗಳ ಮಾಡೇ ಬರ್ತೇವೆ. ಹೌದಲ್ಲೇವ, ಈ ಮುದುಕಿ ಮುಖ ನೋಡೇವಿ ಅಂದ್ರೆ ಅದೇನೋ ಹೇಳ್ತಾರಲ್ಲ ಯಕ್ಕ, ಕಾಗಿ ತಾನು ಕಡದೆಲ್ಲ ವನನೆಲ್ಲ ಕೆಡ್ಸಿತಂತ. ಹಂಗ ಇವ್ರಾಗ ಒಂದಿಷ್ಟು ಜನ ಅದಾರ. ಅಯ್ಯೋ, ಬ್ಯಾಗ್ ನಾನು ಕೈ ಕೊಟ್ಟು ಹೊಂಟಲ್ಲ ಯವ್ವ, ಹಿಡ್ಕೊಂಬರ್ಲೇಕ ನೀನ. ಲಗ ಲಗ ನಡ್ರಿ, ವಾಪಸ್ ಹೋಗತ್ತಾನ ನಡ್ರಿ ಪಟ ಪಟ. ಏನಾರ ಮಾಡಿ ದ್ಯಾಮವ್ಗ ಹೇಳ್ಬೇಕಾಗೈತಿ, ನಿನ್ನ ಸೊಸೆ ನನಗೆ ಮರ್ಯಾದೆ ಕೊಡಲಿಲ್ಲ ಹಂಗ ಹಿಂಗ ಹೇಳಿ ಜಗಳ ಹಚ್ಬೇಕಾಗೈತಿ. ನಾನು ನೋಡಿ ಹಂಗ ಹೊಕ್ಕಾಳಾಕಿ ಆ ಹಗಣ್ಯಾರ ಸವಾಸ ಮಾಡ್ಯಾಳ. ಹ್ಞೂ ಬರ್ರಿ ಅಕ್ಕಾರ, ಏನು ಬೇಕಿತ್ರಿ? ಏನಿಲ್ರಿ, yugadi ಹಬ್ಬ ಬಂದದಲ್ಲ, ಅದಕ್ಕೆ ಸೀರೆ ನೋಡಕ್ಕೆ ಬಂದೀವಿ. ಹೊಸ ಥರ ಲೇಟೆಸ್ಟ್ ಡಿಸೈನ್ ಯಾವ್ದ ನೋಡ್ರಿ, ತೋರ್ಸ್ರಿ ಅವನ್ನ. ಹೌದ್ರಿ ಅಕ್ಕಾರ, ಹೊಸ್ದಾಗಿ ಬಂದಿರೋ ಸೀರೆ ತೋರಿಸ್ರಿ. ಹೊಸ್ದಾಗಿ ಬಂದವಲ್ಲ, ಲೈಟ್ ವೇಟಲ್ಲೇ ಚೆನ್ನಾಗಿ ಮೆತ್ತನ ಸೀರೆ ಅವನ್ ತೋರಿಸ್ರಿ. ಹೌದು, ಬರ್ರಿ ಕುತ್ಕೋ ಬರ್ರಿ. ತರ್ತಾನೆ, ಕುತ್ಕೋರಿ ನೀವು. ಎಲ್ಲವೂ ಸೀರೆ ಎಲ್ಲೆಲ್ಲದವ ತಗೊಂಬಂದು ತೋರಿಸ್ತಾನೆ. ಗಿರಾಕಿ ಬಂದಾಗನ ದಬ ಹಾಕ್ಬಿಡ್ಬೇಕು, ಹಳೆವೆಲ್ಲ ಸ್ಟಾಕ್ ತೆಗಿಬೇಕು. ಚಲೋ ಐತೆ ಬಿಡ ಹುಡುಗಿ, ಚಂದ ಮಾತಾಡ್ತತಿ. ಒಂದೊಂದು ಅಂಗಡಿಯಾಗ ಮಕ್ಕ ಮಕ್ಕ ಹೊರ್ಕಂತವ ಯಾಕ ಹೋಗಕ್ಕೆ ಬೇಸರ ಆಕತಿ. ಹೌದಾ ಯವ್ವ? ಇಲ್ಲಿ ನೋಡ್ರಿ ಅಕ್ಕಾರ, ಇದು ಹೊಸ ಥರ ಕಾಟನ್ ಸಿಲ್ಕ್ ಅಂತ ಬಂದೈತಿ. ಒಳ್ಳೆ ಸಿಲ್ಕ್ ಸೀರೆ ಕಂಡಂಗೆ ಕಾಣ್ತೈತಿ. ಅವೆಲ್ಲ ಪತ್ಲ ತಗೊಂಡು ಏನು ಮಾಡ್ತೀರಿ, ಮೆತ್ತ ಮೆತ್ತ ನಾವು. ಅಲ್ಲ ಬೇ, ನಾವು ಹೇಳ್ದಂತ ತೋರ್ಸ ಯವ್ವ. ತೋರಿಸ್ತಾನಂತ್ರಿ, ನೀವು ಕೇಳೋದೆಲ್ಲ ಹಳೇ ಥರದ ಫ್ಯಾಷನ್. ಇಲ್ಲಿ ನೋಡ್ರಿ, ಇಲ್ಲಿ ಒಂದಕ್ಕಿಂತ ಒಂದು ಬಲ ಸಿಲ್ಕ್ ಸೀರೆ ಬಂದಾವ ನೋಡ್ರಿ. ಒಂದು ನೋಟ್ಗಂದರ ನೋಡ್ರಿ ಒಮ್ಮೆ. ಇಂಥವು ತಗ್ಸಿದೇನಕ್ಕ ಸೀರೆ? ಲೇ ಸುಮ್ಮಿ, ನಿಮ್ಮ ತಂಗಿನ ನೋಡಿಕಿ ನಿನ್ನಂಗೆ ಕೂದಲು ಕಟ್ಟಾಳ. ಏ ಅಕ್ಕ, ಸುಮ್ಮ ಕೂತ್ಗಳ ಯವ್ವ ನೀನು, ಗೊತ್ತಿಲ್ಲ ಗುರಿ ಇಲ್ಲ. ಸೀರೆ ನೋಡಲ್ಲಿ ಎಷ್ಟು ಬಾ ಇವಕ್ಕೆ ರೇಟ್? ಅವು ಸಾವಿರ ರೂಪಾಯಿ ಅದಾವ್ರಿ. ಹಬ್ಬದ ಡಿಸ್ಕೌಂಟ್ ಹೇಳಿ ಎಂಟುನೂರು ರೂಪಾಯಿ ಡಿಸ್ಕೌಂಟ್ ಹೋಗಿ. ಅಯ್ಯೋ, ಪ್ಯಾಟಿ ನೋಡಿದ್ರೆ ಹೇಳ್ದಂಗೆ ಹೇಳ್ತಿಯಲ್ಲ ಯವ್ವ. ನಾವು ಕೆಳಗಿನ ಮಾರ್ಕೆಟ್ ಬಿಟ್ಟು ದೊಡ್ಡ ಪೇಟೆಗೆ ಸಸ್ತಾ ಸಿಗ್ತಾವಂತ ಎಲ್ಲಿಗೆ ಬಂದ್ರೆ ನೀವೇನು ಹಳ್ಳಿಯವ್ರು ಅಂತ ಒಂದು ಕೆಟ್ಟ ರೇಟ್ ಹೇಳ್ತೀರೇನ? ಏ ಇಲ್ರಿ ಅಕ್ಕಾರ, ಸೀರೆ ಕ್ವಾಲಿಟಿನಾರ ನೋಡ್ರಿ, ಒಳ್ಳೆ ಇಳಕಲ್ ಸೀರೆ ಕಂಡಂಗೆ ಕಾಣ್ತಾವೆ. ನೀವು ಕಲರ್ ಅದೀರಿ ಮೂವರು, ಭಾರಿ ಮಸ್ತ್ ಹಾಕೋ ನೋಡ್ರಿ. ಹಿಂಗೆ ಬ್ಯಾಡವಾ ಉಬ್ಸೋದು, ಉಬ್ಬಿಸಿ ಡಿಸ್ಕೌಂಟ್ ಡಿಸ್ಕೌಂಟ್ ಅಂತ ರೇಟ್ ತೊಗೊಳೋದು ಬೇಡ.
ಬೇರೆ ಬೇರೆ ತೋರಿಸು, ಒಂದು ರೇಟ್ ಮಾಡಿ ಹೇಳು. ನಾಲ್ಕು ಜನ ಬಂದೇವಿ ನಾವು, ಇನ್ನೊಬ್ಬ ಹೊರಗದಾಳ ಅಲ್ಲಿ ಬಟ್ಟೆ ನೋಡಕತ್ತಾಳ. ಏ ಚಂದ ಅದಾವಲ್ಲೇ, ಮಸ್ತ್ ಅದಾವ ಮೂರು ಕಲರ್. ಏ ಸುಮ್ಮನೆ ಅಕ್ಕ, ಹಂಗೆ ಹೇಳ್ಬೇಡ. ನಾವು ಚಂದದ ಚಂದದ ಅಂದ ಕೂಡಲೇ ಇವನ್ನ ತಗೊಂತಾರ ಹೇಳಿ ರೇಟ್ ಬಿಟ್ಟು ಸರಿಯಲ್ಲ ಅವ್ರು. ಸುಮ್ಮನೆ ಮುಂದೆ ಬಿಡು ಮಾತಾಡ್ತಾಳ ಆಕಿ. ಮತ್ತು ಬೇರೆ ಬೇರೆ ತೋರಿಸ್ರಿ, ಎಂತೆಂಥವು ಅದಾವ. ಮತ್ತು ಮಕ್ಕಳ ಬಟ್ಟೆ ಅದಾವೇನ್ರಿ? ಅದಾವ್ರಿ, ತಂದು ತೋರಿಸ್ತೆ. ಮೊದಲು ಸೀರೆದು ಒಂದು ಮುಗಿಸ್ಕೊಂಬಿಡ್ರಿ ನೀವು. ಯಾಕ ಏ ನೋಡ, ಅದು ಒಂಚೂರು ಗುಲಾಬಿ ದಡಿ ಬಂದದ, ನೀಲಿ ಕಲರ್ ಚಂದ ಐತಲ್ಲ, ಅದು ಒಂದು ತಗೊಳ್ಳೋಣ ಸದ್ಯಕ್ಕೆ. ಚಿಗವರು ಅತ್ತಿಯರ ಯಾರಿಗಾರ ಒಟ್ಟು ಒಂದು ಇರಲಿ, ಒಂದು ಅಂಗಡಿಯಾಗ ಹೊಸ ತಗೊಳೋದು ಬೇಡ. ಅಲ್ಲಿ ತಕ ನೋಡ್ರಿ, ನಿಮಗೆ ಇಲ್ಲಿ ಇಷ್ಟ ಆದ್ರೆ ತಗೋರಿ, ಇಲ್ಲ ಮತ್ತೊಂದು ಅಂಗಡಿಗೆ ಹೋಗೋಣ ಅಂತ. ಸುಖರಾಜ್ ಅಂಗಡಿ, ಗೌತಮ್ ಸ್ಯಾರಿ ಸೆಂಟ್ರ್ ಐತಲ್ಲ, ಒಂದೊಂದು ಕಡೆ ಒಂದೊಂದು ತಗೊಂತ ಹೋಗ್ಬೇಕು. ಅಷ್ಟು ಒಂದು ಬೈ ತಗೊಂಡ್ರೆ ಸೊಕ್ಕ ಬರ್ತದವ್ರಿ. ಹೌದ್ಲ, ನೀ ಹೇಳೋದು ಕರೆಕ್ಟ್. ಬಾಕಿಕ ನೋಡು, ಮೂರಾಗ ಒಂದು ನೋಡು, ಮತ್ತು ಬಾಕಿ ಬೇರೆ ಕಡೆ ತಗೊಂಡ್ರಕತಿ. ಹಂಗಂತೀರಾ? ಸರಿ. ಹುಡುಗರ ಬಟ್ಟೆ ಅವ್ನು ನೋಡೋಣಲೇ. ಓ ಅಕ್ಕಾರ, ಬಡ ಬಡ ಹೇಳ್ರಿ, ಹಬ್ಬದ ಅನ್ಲಿ ಗಿರಾಕಿ ಬಂದು ಬಂದು ವಾಪಸ್ ಹೊಕ್ಕವ. ಎಷ್ಟೊತ್ತು ನೋಡ್ತೀರಿ ನೀವು ಒಂದು ಸೀರೆ ತೊಗೊಳಕ? ಏ ಯವ್ವ, ನೀ ಯಾಕೆ ಹಂಗೆ ಮಾಡತಿ? ವ್ಯಾಪಾರ ಮಾಡಕ್ಕೆ ಬಂದೇವಿ, ಹಿಂಗೆ ಮುಖ ಹರ್ಕೊಂತಾರನ? ಅಲ್ರಿ, ಓನರ್ ಯಜಮಾನ್ ಅಂಗಡಿ ಸಾವ್ಕಾರ ನಮಗೆ ಬೈತಾರ, ಕ್ಯಾಮ್ರಾದ ನೋಡ್ತಿರ್ತಾರ. ಪಟ್ ಪಟ್ ಆರ್ಸ್ಕೊರಿ. ಅದ್ರ ಹಿಂದೆ ಐತಲ್ರಿ ನೀಲಿ ಸಣ್ಣ ಪಿಂಕ್ ಕಲರ್ ಗೆರೆ ಬಂದೈತಿ, ಅದು ಒಂದು ಇರಲಿ ರೀ. ಇದೇನು ರೀ? ಹ್ಞೂ ಸರಿ, ಎಂಟುನೂರು ರೂಪಾಯಿ ಆಕೈತೆ ನೋಡ್ರಿ ಇದು. ಏ ಯವ್ವ, ಎಲ್ಲರ ಅಂಗಡಿ ಬಿಟ್ಟು ನಿಮ್ಮ ಅಂಗಡಿನ ಬೇಕಂತ ಕರ್ಕೊಂಬಂದಾಳ ನಮ್ಮ ಅಕ್ಕ, ನಮ್ಮ ಮನೆ ಪಕ್ಕದವರು. ಇನ್ನೊಂದು ನೂರು ರೂಪಾಯಿ ಕಮ್ಮಿ ಮಾಡ್ಕೊಳ್ಬೆ. ಇದೇನು ನಮ್ಮ ಮಾವನ ಮನೆ ಏನ್ರಿ ಕಮ್ಮಿ ಮಾಡೋಕೆ? ಅವ್ರು ಹೇಳ್ದೆ ಹೆಂಗೆ ರೇಟ್ ನಾವು ಹೇಳ್ಬೇಕು. ಅಲ್ಲಿ ಹೇಳ್ರಿ, ಸಾವ್ಕಾರ ಹೇಳುವಂತ್ರಿ ಬಿಲ್ ಹಾಕ್ಸ್ಬೇಕಾರ. ಈಗ ಇದು ಎತ್ತಿಡ್ರಿ. ಹೆಣ್ಮಕ್ಳದ ಅಂಗಿ ಬೇಕು, ಗಂಡ್ಮಕ್ಳುವ? ಎರಡು ಹುಡುಗರು ಬೇಕಿತ್ತು ಬಿಡವ. ನೀ ಯಾವಾಗ ಎಷ್ಟು ರೇಟ್ ಹೇಳ್ತೀಯನ ನೋಡ್ರಿ ಮೊದ್ಲು. ಗಂಡ್ಮಕ್ಳು ಅಂದ್ರೆ ಸಣ್ಣರಿಗೆ ಬೇಕು ನಿಮ್ಮ ಮನೆಗೆ ಯಜ ನಿಮ್ಮ ಯಜಮಾನ್ರುಗಳಿಗೆ ಬೇಕ್ರಿ? ವಾ, ಅವ್ರ ಬಟ್ಟೆ ಅವ್ರು ತೊಗೊಂತಾರೆ. ಒಳಗಿನ ಚಣ್ಣ ಹೊರಗಿನ ಚಣ್ಣ ಅನ್ಕೋತ ಆ ನಂಬರ್ ನಾವೆಲ್ಲ ಕೇಳ್ಕೊತ ಕೂತ್ಕೊಂಡು ಎಂಬತ್ತೈದು ತೊಂಬತ್ತು ಅನ್ಕಂತ. ಹೌದಿಲ್ಲ ಭಾಗ್ಯಕ್ಕಲ್ಲ ಅಲ್ತಕ್ಕ? ನನ್ನ ಗಂಡಗೆ ನಾನು ಒಯ್ಬೇಕಲ್ಲ ಯವ್ವ. ಅವನು ಸೊಂಟ ಈಟೈತಿ, ಎಷ್ಟು ನಂಬರಿಂದ ಹಾಕಂತ ನನದು ಗೊತ್ತಿಲ್ಲ. ಹೌದು ನೋಡು, ಮತ್ತೆ ನೀನು ದೊಡ್ಡ ನಂಬರಿಂದ ತೊಗೊಂಡು ಹೋಗಿ ಕೆಳಗೆ ಇಳ್ಕೊಂತ ಬಂದಿದ್ದು. ಏನು ಅಡ್ಯಾಣಿದೆಯಲ್ಲ ನೀನು, ಬರೀ ಇಂಥವ ಮಾತಾಡ್ತಿ. ಸುಮ್ಮ ಕುತ್ಕೊಬಾರ್ದ, ಅಂಗಡಿಯಾಗ ನಗ್ತಾರ, ಮಾನ ಮರ್ಯಾದೆ ಹೋಗತ್ತೆ ನಮ್ದು. ನೋಡ್ರಿ ಅಕ್ಕರ, ಇವು ಹೆಣ್ಣು ಹುಡುಗರು ಫ್ರಾಕ್ ಆಲ್ಮೋಸ್ಟ್ ಒಂದೇ ಥರ ಅದಾವೆಲ್ಲವು. ಒಂದೊಂದು ಡಿಸೈನರ್ ಎರಡು ಮೂರು ಪೀಸ್ ಬಂದಿರ್ತಾವೆ. ಹಬ್ಬ ಅಲ್ರಿ ಈಗ ನೋಡ್ರಿ. ಇದು ಚಂದ ಐತಲ್ಲ ಸುಮ್ಮ ನಮ್ಮ ಪುಟ್ಟಿಗೆ. ಅದು ನೋಡಿ ಅಕ್ಕ ಹೆಂಗೈತಿ, ಕೈ ತೋಳೈತೇನ್ರಿ ಇದಕ್ಕೆ? ಹೆಣ್ಮಕ್ಳು ತಗೋರಿ, ಎಲ್ಲಿ ತೋಳು ಫ್ಯಾಷನ್ ಸ್ಲೀವ್ಲೆಸ್ ಹಾಕ್ಬೇಕು. ಹೌದು ಸುಮ್ಮ ಇರಲಿ, ಆಕೇನು ಸಣ್ಣಕಿ, ನಮ್ಮಂಗೆ ಮಾಡೋದು ಬೇಡ, ಹಾಕೋರ್ಲಿ ಏನಾಗಲ್ಲ. ಇದು ನೋಡು, ನನಗೆ ಯಾಕೆ ಅದು ಭಾಳ ಚಂದ ಕಾಣಕತ್ತೈತಿ. ಕೆಳಗೆ ಪಿಂಕ್ ಕಲರು, ಮೇಲೆ ಒಂಥರ ಕೆಂಪು ಹೂವು. ಹೌದು, ಇದು ಚಂದ ಐತ್ರಿ. ಎಷ್ಟು ರೀ ಇದಕ್ಕೆ?
ಅದಕ್ಕೆ ಹನ್ನೆರಡು ನೂರು ಚಿಲ್ಲರ ಐತ್ರಿ. ಅದು ಡಿಸ್ಕೌಂಟ್ ಹೋಗಿ ಸಾವಿರ ರೂಪಾಯಿ ಆಕತಿ. ಯವ್ವ, ಇಟ ಇಟ ಹಂಗೈತಿ, ಇದಕ್ಕೆ ಸಾವಿರ ರೂಪಾಯಿನ? ಹೌದಲ್ಲೇ ತಾಯಿ, ಸೀರೆನ ಬರ್ತೈತಲ್ಲೇ ಯವ್ವ ಇನ್ನೊಂದು. ಹೌದ್ರಿ, ಆದ್ರೆ ಸಣ್ಣ ಮಕ್ಕಳು ಬಟ್ಟೆನೇ ಭಾಳ ದುಬಾರಿ ಐತಿ, ಎಲ್ಲ ಪ್ಯಾಷನ್ ಕಾಲ. ನೀವೆಲ್ಲ ಇದ್ದೀರಿ ಇನ್ನೂ ಆಗವಲ್ದಾಗ ಸುಮ್ಮ ಸುಮ್ಮನಿರು ನೋಡ್ರಿ. ಇದೇ ಇರಲಿ ನಮಗೆ ಫ್ರಾಕು. ಒಂದು ಸೀರೆ ತೊಗೊಂಡೇವಿ, ಫ್ರಾಕ್ ತೊಗೊಂಡೇವಿ. ನೀವು ಕಡಿಮೆ ರೇಟ್ ಹಾಕ್ಕೊಟ್ರೆ ಇನ್ನು ಗಂಡು ಮಕ್ಳ ಬಟ್ಟೆ ನೋಡ್ಬೇಕ್ರಿ, ಮತ್ತು ಬರ್ತೇವೆ. ಅದೇ ಹೇಳಿದ್ನಲ್ರಿ, ಅಂಗಡಿ ಓನರ್ಗೆ ಹೇಳ್ಬೇಕಲ್ಲಿ. ಮತ್ತು ಏನಾರ ಬೇಕ್ರಿ ನಿಮಗೆ? ಲೇಡೀಸ್ ನಿಕ್ಕರ್ ಗಿಕ್ಕರ್ ಬ್ರಾ? ಏ ಸುಮ್ಮನೆ ಎಷ್ಟು ಜೋರು ಕೇಳ್ತಿಲ್ಲ, ಆಚೆ ಕಿಚೆ ಗಂಡು ಮಕ್ಳು ಅದಾರ, ನಾಚಿಕೆ ಆಕತಿ. ಇಲ್ರಿ, ಅದಕ್ಕೆ ಯಾಕೆ ನಾಚಿಕೆ ಬಿಟ್ಕೋಬೇಕು? ಗಂಡು ಮಕ್ಳು ಅಂಡರ್ವೇರ್ ಹೆಂಗೆ ಧೈರ್ಯವಾಗಿ ಬಂದು ಕೇಳ್ತಾರೆ, ಹಂಗೆ ನಾವು ಅವ್ರಿಗಿಂತ ಜಾಸ್ತಿ ದುಡ್ಡು ಕೊಟ್ಟು ತೊಗೊಂತೇವೆ ಬ್ರಾಕ. ನೂರೈವತ್ತು, ಎರಡುನೂರು, ಮುನ್ನೂರು ಆದರೂ ಇಷ್ಟು ಹಿಂಜರಿಕೆ ಮಾಡ್ಕೋತೇವೆ. ನೀವೇನು ಯಾಕೆ ಕಾಲ್ದಾಗಿದ್ದೀರಿ ಯವ್ವ? ನಮಗೆ ಬ್ರಾಗಿ ಏನು ಬೇಡ ಯವ್ವ. ನಾವು ಬೇಕಾದ್ರೆ <laughs> ಕೇಳ್ತೇವೆ. ಮೊದಲು ಸೀರೆ ತೋರಿಸು, ಲಂಗ ಒಂದು ತೋರಿಸು ಚಂದ, ನಾವು ಸಣ್ಣ ಎಂಬ್ರಾಯ್ಡ್ರಿ ಡಿಸೈನ್. ಆತ್ರಿ, ಇದಿಷ್ಟಲ್ಲಿ ಕೊಟ್ಟು ಬರ್ತೆ. ಏ ಭಾಗ್ಯಕ್ಕೆ ಹೇಳ ಯವ್ವ, ಇಲ್ಲೇ ನೋಡು, ಒಂದೂವರೆ ತಾಸಾತು ನಾವು ಬಂದು. ಇನ್ನೂ ಶಾವ್ಗೆ ತಗೋಬೇಕಂತಿದ್ದಿ, ಏನಾರು ಸಾಮಾನು ತಗೋಬೇಕಂತಿದ್ದಿ. ನಮ್ಮತ್ತೆ ತಗೊಂತಾಳವ. ವಸ್ತಿ ಬಸ್ಸಿಗೆ ಹೋದ್ರೆ ಮನ್ಯಾಗ ಗಂಡಸರು ಬೈತಾರೆ. ಪಟ ಪಟ ಹೋಗೋಣ ಆರು ಗಂಟೆ ಬಸ್ಸಿಗೆ. ಹೌದ್ಲೇ ಭಾಗ್ಯ, ನಮ್ಮ ಮನ್ಯಾಗ ನಮ್ಮ ದ್ಯಾಮವ್ವ ಒದ್ರಾಕ ಶುರು ಮಾಡ್ತಾಳೆ. ಯಪ್ಪ, ಎರಡು ಬಟ್ಟೆ ತಗೋಣಕ ಏನು ತಲೆ ತಿಂತಾರ್ರಿ ಇವರು? ಯಪ್ಪ, ನನಗೆ ಎಷ್ಟು ನಗು ಬಂತಾರೆ ಆಕಿ ಬ್ರಾ ಚಡ್ಡಿ ಗಿಡ್ಡಿ ಬೇಕಂತ ಕೇಳಿದ ಕೈಯಪ್ಪ. ಏ ನೀವು ನೀವು ಹಿಂಗಿರೋದಕ್ಕೆ ಹಿಂದೆ ಉಳಿದಿರೋದು. ಅದೆಲ್ಲ ಕಾಮನ್ ಸಿಟಿ ಒಳಗೆ. ಸುಮ್ಮೀರಿ, ಅವನ್ನ ಹೊರಗೆ ತೊಗೊಳೋಣಂತ್ರಿ. ಅಲ್ಲಿ ಬೈಲಾಗ ತಗೊಂಡ್ರೆ ಕಡಿಮೆ ರೇಟ್ ಹಾಕ್ತಾರೆ, ಏನಾಗಲ್ಲ. ಹೇಳುವ ಭಾಗ್ಯಕ್ಕ, ಇಲ್ಲಿ ಬಿನ್ನಕ್ಕೆ ಬಂದಿಲ್ಲ, ನಡಿ ಹೊರಬೀಳೋಣ ಅಂಗಡಿಯಿಂದ. ಒಂದು ನಿನ್ನ ಮಗಳಿಗೆ ಏನಾರ ಡ್ರೆಸ್ ನೋಡೋದಿದ್ರೆ ನೋಡು. ಏ ಸಾಕು, ಬೇರೆ ಅಂಗಡಿ ನೋಡೋಣ ಅಂತ ನಡ್ರಿ. ಈಗ ಯಾಕೆ ದುಬಾರಿ ಹೇಳಕತ್ತಾಳ, ಹೋಗೋಣ ನಡ್ರಿ, ಸಾಕು. ಇಷ್ಟು ಪ್ಯಾಕ್ ಮಾಡಿ ತೊಗೊಂಬಾರವ. ಆತ್ರಿ ಅಕ್ಕಾರ. ಅಲ್ಲಲ್ಲೇ ಒಂದು ಸೀರೆ ಒಂದು ಫ್ರಾಕ್ ತಗೊಂಡ್ರೆ ಇಷ್ಟಾಕಂದು ದುಡ್ಡಿಂದ ಎರಡು ಸಾವಿರ ರೂಪಾಯಿ ಹತ್ರ ಆತು. ಒಂದು ಬ್ಯಾಗಿ ಕೊಡ್ತಾರೆ ಇಲ್ಲ ಕೇಳ್ಬೇಕು. ಏ ಆಕೇನು ಬ್ಯಾಗಿ ಕೊಡೋ ಮನೆ ಇಲ್ಲ, ಎರಡು ಬಟ್ಟೆ ತಗೊಂಡಿರಿ ಬ್ಯಾಗ್ ಕೇಳ್ತೀರಿ ಅಂತ ಬೈತಾಳಣ್ಣ. ಹಾಕಿ ಕೊಟ್ಟಿದ್ರೆ ಕೊಡ್ರಿ, ಮೊದ್ಲು ಹೋಗೋ ನೋಡ್ರಿ. ಮುಂದಿನ ಅಂಗಡಿ ನೋಡ್ಕೊಂಡು ಕತ್ಲಾಕತ್ತೀವ. ನಾವೇನು ಹೋಗಿ ಅಡುಗೆ ಅದನ್ನ ಮಾಡಬೇಕು. ಹುಡುಗರಿಗೆ ಬೇರೆ ಸ್ಕೂಲ್ ಹೇಳಿ ಬಂದೇವಿ. ನಮ್ಮ ಗುಂಡ ಅಲ್ಲಿ ಹಲಿಗೆ ಹೊಡಿತಾ ನಂಗೆ. ಮತ್ತು ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. yugadi ಹಬ್ಬಕ್ಕೆ ನಾವು ನಮ್ಮ ಪಕ್ಕದ ಮನೆಯವರು ಬಟ್ಟೆ ತೊಗೊಳಕ್ಕೆ ಬಂದಿದ್ವಿ. ಬಟ್ಟೆ ಅಂಗಡಿಗೆ ಏನೇನು ಆಗ್ತೈತಿ ಅಂತ ಹೇಳಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತಿ. ನಾವು ಬೆನ್ನೂರು ದೊಡ್ಡಪೇಟೆಗೆ ಬಂದೇವ್ರಿ. ನೀವು ಬಟ್ಟೆ ಖರೀದಿ ಮಾಡೋಕೆ ಹೋಗಿದ್ರ ಅಥವಾ ಹೋಗ್ತೀರಾ? ನಮ್ಮ ಬಟ್ಟೆ ಖರೀದಿ ನಾವು ತೊಗೊಂಡ್ರೆ ಸೀರೆ ಫ್ರಾಕ್ ಹೆಂಗಿತ್ತು ಕಮೆಂಟ್ ಮಾಡಿರಿ. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿರಿ ಒಬ್ರಿಗೊಬ್ರು. ಸಣ್ಣ ಸಣ್ಣ ಯೂಟ್ಯೂಬರ್ಸು ನಾವೆಲ್ಲ, ನಾವು ಬೆಳೆದು ಬರೋಕ್ಕೆ ಒಂದಿಷ್ಟು ನಿಮ್ಮ ಸಪೋರ್ಟ್ ಭಾಳ ಅವಶ್ಯಕ. ಮತ್ತು ಎಲ್ಲರಿಗೂ ಮೊದಲನೇ yugadi ಹಬ್ಬದ ಶುಭಾಶಯಗಳು ರೀ. ನಮ್ಮದು ಈಗ ಮನೆಗಿನೇ ಸ್ವಚ್ಛ ಮಾಡೋದ್ರ ಜೊತೆ ಮಾರ್ಕೆಟಿಂಗು ಶುರುವಾಗದೆ. ಇವತ್ತು ಇಷ್ಟು ನೋಡಿರಿ, ಬಟ್ಟೆ ತೊಗೊಳಕ್ಕೆ ಬಂದಿದ್ವಿ. ಬರೀ ಇಷ್ಟೊತ್ತು ಒಂದು ಫ್ರಾಕು ಸೀರೆ ತೊಗೊಂಡ್ವಿ. ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ರೀ. ಧನ್ಯವಾದಗಳು ವಿಡಿಯೋ ನೋಡೋದಕ್ಕೆ, ಸಪೋರ್ಟ್ ಮಾಡೋದಕ್ಕೆ.